ಹಲೋ ಎಲ್ರಿಗೂ ನಮಸ್ಕಾರ. Welcome or welcome back to my channel. ಮಗಳಾಗಿ, ಮಡದಿಯಾಗಿ, ತಾಯಿಯಾಗಿ, ಸೊಸೆಯಾಗಿ ತನ್ನವರಿಗಾಗಿ ನಿಸ್ವಾರ್ಥತೆಯಿಂದ ಹಗಲು ರಾತ್ರಿ ಎಂದೇ ದುಡಿತಾ ಇರುವಂತಹ ಎಲ್ಲ ಹೆಣ್ಣು ಮಕ್ಕಳಿಗೂ ಕೋಟಿ ಕೋಟಿ ನಮಸ್ಕಾರಗಳು ಹಾಗೂ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷದ ಗೌರಿ ಹಬ್ಬ ನನಗೆ ತುಂಬ ತುಂಬ ಸ್ಪೆಷಲ್. ಯಾಕೆ ಅಂತಂದರೆ ಅಮ್ಮನಾಗಿ ನನಗೆ ಮೊದಲ ಗೌರಿ ಹಬ್ಬ. ಗೌರಿ ಹಬ್ಬ ಅಂದ್ರೇ ಮೊದಲು ನೆನಪಾಗೋದು ಎಲ್ಲ ಹೆಣ್ಮಕ್ಳಿಗೂ ಬಳೆ. ಸೊ ನನ್ನ ಗೌರಿ ಹಬ್ಬದ ಪ್ರಿಪ್ರೇಷನ್ ಮೊದಲು ಬಳೆ ತಗೊಳ್ಳೋದ್ರಿಂದ ಶುರುವಾಯಿತು. ಸೊ ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು, ಡ್ಯೂಟಿ ಮುಗಿಸ್ಕೊಂಡು ಊರಿಗೆ ಹೊರಡ್ತಾನೆ ಬಳೆ ತಗೊಳ್ಳೋಣ ಅಂತ ಬ್ಯಾಂಗಲ್ ಶಾಪಿಗೆ ಬಂದ್ವಿ. ಈ ವರ್ಷ ನನಗೆ ಗ್ರೀನ್ ಕಲರ್ ಬ್ಯಾಂಗಲ್ಸ್ ಹಾಕೋಬೇಕು ಅಂತ ಭಾಳ ಆಸೆ ಆಗಿತ್ತು. ಹಾಗಾಗಿ ನಾನು ಗ್ರೀನ್ ಕಲರ್ ಬ್ಯಾಂಗಲ್ಸ್ ತಗೊಂಡೆ. ಹಾಗೆ ಮಗಳಿಗೆ ಡ್ರೆಸ್ಗೆ ಮ್ಯಾಚಿಂಗ್ ಆಗುವಂತಹ ಬಳೆ, ಅಮ್ಮನಿಗೆ ಮತ್ತು ಅತ್ತೆಗೆ ಕೂಡ ಬಳೆನ ತಗೊಂಡೆ. ಪ್ರತಿ ವರ್ಷ ನಾನು ಎಲ್ರಿಗೂ ಬಳೆ ತಗೊಂಡು ಹೋಗ್ತೀನಿ ಯೂಶ್ವಲಿ. ಇನ್ನು ಗೌರಿ ಹಬ್ಬದ ಆಚರಣೆ ಶಾಸ್ತ್ರಗಳು ಬೇರೆ ಏನೇ ಮಾಡಿದ್ರು ಪೂಜೆ ಮೊದಲನೇದಾಗಿ ಶುರುವಾಗೋದು ಹೊಸ್ತಿಲು ಪೂಜೆ ಮಾಡೋದ್ರಿಂದ. ಸೊ ಎಲ್ಲರೂ ಮುಂಜಾನೆ ಬೇಗ ಎದ್ದು ಹೊಸ್ತಿಲು ಪೂಜೆ ಮಾಡೋದಂತೂ ಯಾರೂ ಮಿಸ್ ಮಾಡೋದಿಲ್ಲ. ಸೊ 4 ಗಂಟೆ, 5 ಗಂಟೆ, 6 ಗಂಟೆ ಹಾಗೆಲ್ಲ ಎದ್ಬಿಟ್ಟು ಬೇಗ ಪೂಜೆ ಮಾಡ್ತಾರೆ. ಇನ್ನು ನಾನು ಮೊದಲನೇದಾಗಿ ಬೇಗ ಎದ್ಬಿಟ್ಟು ಬಾಗಿಲಿಗೆ ರಂಗೋಲಿ ಹಾಕೋದಕ್ಕೆ ಶುರು ಮಾಡಿಕೊಂಡೆ. ನನ್ನ ಫೇವ್ರೇಟ್ ಕೆಲಸ ಅದಂತೂ. ಅದನ್ನು ನಾನು ಪ್ರೀವಿಯಸ್ ವ್ಲಾಗಲ್ಲೇ ಹೇಳಿದ್ದೆ. ಸೊ ಎಲ್ಲಿ ಏನೇ ಫಂಕ್ಷನ್ ಇದ್ದರೂ ಫಸ್ಟ್ ಅಂತೂ ಬಾಗಿಲಿಗೆ ರಂಗೋಲಿ ಹಾಕೋದಕ್ಕೆ ಕೂತ್ಕೊಬಿಡ್ತೀನಿ. ಇನ್ನು ಬಾಗಿಲೆಲ್ಲ ಪೂಜೆ ಮಾಡಿಬಿಟ್ಟು ಬೇಗನೆ 5 ಗಂಟೆಗೆ ಎಲ್ಲ ಪೂಜೆ ಮುಗಿಸಿ ರಂಗೋಲಿಗೆ ಬಣ್ಣ ಎಲ್ಲ ಹಾಕೋದಕ್ಕೆ ಹೋಗಲಿಲ್ಲ, ಟೈಮ್ ಜಾಸ್ತಿ ಇರಲಿಲ್ಲ ಅಂತ. ನೆಕ್ಸ್ಟು ನಾವು ಗೌರಮ್ಮನ ಪೂಜೆ ಮಾಡೋದಕ್ಕೆ ಅಂತ ಚಿಗಣಿ ಉಂಡೆ ಮತ್ತು ತಮಟನ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ಕೊಂಡ್ವಿ. ಮೇಜರಾಗಿ ಗಂಗೆ ಪೂಜೆ ಅಥವಾ ಗೌರಿ ಪೂಜೆ ಮಾಡೋದಕ್ಕೆ ಯೂಸ್ ಮಾಡುವಂತಹ ನೈವೇದ್ಯ ಅಂದರೆ ಅದು ಚಿಗಣಿ ಉಂಡೆ ಹಾಗೂ ತಮಟ. ಅದು ಎಲ್ಲ ಕಡೆ ಸಾಮಾನ್ಯವಾಗಿ ಮಾಡೇ ಮಾಡ್ತಾರೆ, ಅದು ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಇನ್ನು ಗೌರಿ ಹಬ್ಬದ ಆಚರಣೆ ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ. ಕೆಲವರು ಮನೆಯಲ್ಲೇ ಸಿಂಪಲ್ಲಾಗಿ ದೇವರ ಫೋಟೋವನ್ನು ಪೂಜೆ ಮಾಡಿ, ದೇವ್ರ ಮನೆ ಪೂಜೆ ಮಾಡಿ ಕೂಡ ಮಾಡ್ತಾರೆ. ನಮ್ಮ ತವರು ಮನೆಯಲ್ಲಿ ಈ ಥರ ಗಂಗೆ ಎಲ್ಲ ತಗೊಂಡು ಬಂದು ಪೂಜೆ ಮಾಡುವಂತಹ ಸಂಪ್ರದಾಯ ಏನೂ ಇರಲಿಲ್ಲ. ಇಲ್ಲಿ ನಾನು ಇದನ್ನು ಹೊಸದಾಗಿ ಆಚರಣೆಯನ್ನು ಕಲ್ತ್ಕೊಂಡಿದ್ದು. ಇಲ್ಲಿ ಹತ್ತಿರದಲ್ಲೇ ಒಂದು ಬಾವಿ ಇರೋದ್ರಿಂದ ಇಲ್ಲೇ ಪೂಜೆ ಮಾಡ್ತೀವಿ ನಾವು ಗೌರಮ್ಮನ ಪೂಜೆನ. ಅಲ್ಲಿ ಫಸ್ಟು ನೀರನ್ನು ಬಾವಿಯಿಂದನೇ ಸೇದಿ ತಗೊಂಡ್ಬಿಟ್ಟು ಗೌರಿ ಪೂಜೆ ಮಾಡೋದಕ್ಕೆ ಬಳಸ್ಕೊಳ್ತೀವಿ. ಈ ಬಾವಿ ಸುಮಾರು 100 ವರ್ಷದಷ್ಟು ಹಳೆಯ ಬಾವಿ ಅಂತ ಹೇಳ್ಬೋದು. ನಮ್ಮ ಪೂರ್ವಜರು ಎಲ್ಲ ಯೂಸ್ ಮಾಡಿರುವಂತಹ ಬಾವಿ ಇದು. ಇಲ್ಲಿ ಬಾವಿ ಯಾರಿಗೆ ಹತ್ತಿರದಲ್ಲಿ ಅವೈಲಬಲ್ ಇಲ್ಲ, ಅವರು ನಲ್ಲಿ ನೀರಿನಲ್ಲಿ ಯೂಸ್ ಮಾಡಿ ಕೂಡ ಪೂಜೆ ಮಾಡ್ತಾರೆ. ನಲ್ಲಿ ಇಲ್ಲೇ ನೀರು ತೊಗೊಂಡು ಬಂದು ಅಲ್ಲೇ ನಲ್ಲಿಗೆಲ್ಲ ಪೂಜೆ ಮಾಡಿಬಿಟ್ಟು ಅಲ್ಲೂ ಕೂಡ ಗೌರಿ ಪೂಜೆನ ಮಾಡ್ತಾರೆ. ನಮಗೆ ಈ ಬಾವಿ ಹತ್ತಿರದಲ್ಲಿರೋದ್ರಿಂದ ನಾವು ಇಲ್ಲೇ ಪೂಜೆ ಮಾಡ್ತೀವಿ. ಇನ್ನು ಫಸ್ಟು ಕಳಸನ ರೆಡಿ ಮಾಡಿಕೊಂಡು ಅಲ್ಲಿ ರಂಗೋಲಿ ಎಲ್ಲ ಬಿಟ್ಟು ಪೂಜೆಗೆ ನಾವು ರೆಡಿ ಮಾಡ್ಕೊಂಡ್ವಿ.
ಈ ಗೌರಿ ಹಬ್ಬದ ಆಚರಣೆ ಕೇವಲ ಹಬ್ಬ ಅಲ್ಲ, ಕೇವಲ ಮನೋರಂಜನೆಗಾಗಿ ಅಥವಾ ನಮ್ಮಗಳಿಗೋಸ್ಕರ ಮಾಡ್ಕೊಂಡಿರುವಂತಹ ಹಬ್ಬ ಅಲ್ಲ. ಇದಕ್ಕೆ ಒಂದು ಇತಿಹಾಸ ಕೂಡ ಇದೆ. ಇದು ಒಂದು ಪ್ರೀತಿಯ, ಭಕ್ತಿಯ ಹಾಗೂ ಕೌಟುಂಬಿಕ ಸಂಬಂಧಗಳ ಮೌಲ್ಯವನ್ನು ತಿಳಿಸುವಂತಹ ಹಬ್ಬ ಆಗಿದೆ. ಅದು ಬಂದಿದ್ದು ತಾಯಿ ಪಾರ್ವತಿಯಿಂದ. ಗೌರಿ ಅಥವಾ ಪಾರ್ವತಿ ಅಂತ ಕರೆಯುವಂತಹ ಈ ತಾಯಿ ಶಿವನ ಮೇಲೆ ಅಪಾರವಾದ ಭಕ್ತಿ ಹಾಗೂ ಪ್ರೀತಿಯನ್ನು ಇಟ್ಕೊಂಡಿರ್ತಾರೆ. ಹಾಗೂ ಶಿವನ ಮನವನ್ನು ಒಲಿಸಲು ಕಠಿಣ ಪ್ರಯತ್ನ ಹಾಗೂ ತಪಸ್ಸನ್ನು ಮಾಡ್ತಾರೆ. ತುಂಬ ವರ್ಷಗಳ ಕಠಿಣ ತಪಸ್ಸಿನ ನಂತರ ಪರಮೇಶ್ವರನ್ನ ಒಲಿಸ್ಕೊಳ್ತಾರೆ. ಹಾಗೆ ಇವರಿಬ್ಬರ ಮದುವೆ ಆಗುತ್ತೆ. ಆ ಮದುವೆ ಕೈಲಾಸದಲ್ಲಿ ನಡೆಯುತ್ತೆ. ಗೌರಿ ತಾಯಿ ಭೂಮಿಯಲ್ಲಿ ಜನಿಸಿದ್ರಿಂದ ಅವರ ತವರು ಮನೆ ಭೂಮಿಯಾಗಿರುತ್ತೆ. ಹಾಗೆ ಪರಮೇಶ್ವರನ ಊರು ಕೈಲಾಸ ಆಗಿರುತ್ತೆ. ತಾಯಿ ಮದುವೆಯ ನಂತರ, ಮದುವೆ ಎಲ್ಲ ಕೈಲಾಸದಲ್ಲೇ ವಿಜೃಂಭಣೆಯಿಂದ ನಡೆಯೋದ್ರಿಂದ ಮದುವೆಯ ನಂತರ ತನ್ನವರನ್ನು ಭೇಟಿಯಾಗೋದಕ್ಕೆ ಅಂತ ತವ್ರ ಮನೆಗೆ ಬರ್ತಾರೆ. ಮದುವೆಯ ನಂತರ ಗಣೇಶ ಮಾರನೇ ದಿನ ಬರ್ತಾರೆ. ಅದನ್ನು ಗಣೇಶ ಚತುರ್ಥಿ ಅಂತ ಆಚರಣೆ ಮಾಡ್ತೀವಿ. ಹಾಗೆ ತಾಯಿ ಬರುವಂತಹ ದಿನನ, ಅದೇ ತಾಯಿ ತವರು ಮನೆಗೆ ಬರುವಂತಹ ದಿನನ, ಕೈಲಾಸದಿಂದ ಭೂಮಿಗೆ ಬರುವಂತಹ ದಿನನ ನಾವು ಗೌರಿ ಹಬ್ಬ ಅಂತ ಆಚರಣೆ ಮಾಡ್ತೀವಿ. ಸೊ ಎಲ್ಲ ಮುಖ್ಯವಾದ ಹಬ್ಬಗಳಲ್ಲಿ, ಹಿಂದೂ ಸಂಸ್ಕೃತಿಯಲ್ಲಿರುವಂತಹ ಹಬ್ಬಗಳಲ್ಲಿ ಈ ಹಬ್ಬ ಕೂಡ ಒಂದು. ತಾಯಿ ತನ್ನ ತವರು ಮನೆಗೆ ಬಂದು ತನ್ನವರಿಗೆಲ್ಲ ಹರಸಿ ಹಾರೈಸಿ ಹಾಗೆ ತವರು ಮನೆಯ ಆತಿಥ್ಯವನ್ನು ಸ್ವೀಕರಿಸ್ತಾರೆ. ಅದಕ್ಕಾಗಿಯೇ ಹಿಂದೂ ಸಂಸ್ಕೃತಿಯಲ್ಲಿ ಇರುವಂತಹ ಆಚರಣೆ ಏನು ಅಂತಂದರೆ, ಹೊಸದಾಗಿ ಮದುವೆ ಆದಂತಹ ಮಗಳು ತವರು ಮನೆಗೆ ಗೌರಿ ಹಬ್ಬದ ದಿನ ಬರುವಂತಹ ಆಚರಣೆ ಶತಮಾನಗಳಿಂದ ನಡೆದುಕೊಂಡು ಬಂದಿದೆ. ಅದರಿಂದ ತಮ್ಮವರು ಅನ್ನೋ ಬಾಂಧವ್ಯ ಜಾಸ್ತಿ ಆಗುತ್ತೆ, ಹಾಗೆ ಪ್ರೀತಿ ಭಕ್ತಿ ಎಲ್ಲ ಜಾಸ್ತಿ ಆಗುತ್ತೆ ಅನ್ನೋದು ನಂಬಿಕೆ. ಹಾಗಾಗಿ ಮದುವೆ ಆದ ನಂತರ ಬರುವಂತಹ ಮೊದಲನೇ ಗೌರಿ ಹಬ್ಬ ಎಲ್ಲ ಹೆಣ್ಮಕ್ಳಿಗೆ ತುಂಬ ಸ್ಪೆಷಲ್. ಹಾಗೆ ತವ್ರ ಮನೆಗೆ ಹೋಗೇ ಹೋಗ್ತಾರೆ, ಅದನ್ನು ಮಿಸ್ ಮಾಡ್ಕೊಳ್ಳಲ್ಲ. ಇನ್ನು ಗಣೇಶ ಹಬ್ಬ ಮಾರನೇ ದಿನ ಬರೋದ್ರಿಂದ ಗಣೇಶ ಮಾರನೇ ದಿನ ಬಂದು ತಾಯಿ ಪಾರ್ವತಿನ ಮತ್ತೆ ವಾಪಸ್ ಕೈಲಾಸಕ್ಕೆ ಕರ್ಕೊಂಡು ಹೋಗ್ತಾರೆ ಅನ್ನೋದು ನಂಬಿಕೆ. ಆಗ ಇಲ್ಲಿ ಬಂದು ತನ್ನ ಅಜ್ಜಿ ತಾತನ ಜೊತೆ ಸಮಯ ಕಳೆದು ತಾಯಿನ ವಾಪಸ್ ಕೈಲಾಸಕ್ಕೆ ಕರ್ಕೊಂಡು ಹೋಗ್ತಾರೆ ಅನ್ನೋದು ನಂಬಿಕೆ. ಅದನ್ನು ಗಣೇಶ ಚತುರ್ಥಿ ಅಂತ ಆಚರಣೆ ಮಾಡ್ತೀವಿ. ಹಾಗೆ ಇದಕ್ಕೆ ಇನ್ನೊಂದು ಕತೆ ಕೂಡ ಇದೆ. ತಾಯಿ ಪಾರ್ವತಿ ತನ್ನ ಚಂದನದಿಂದ ತಯಾರಿಸಿದಂತಹ ಈ ಮಗುನ ಗಣೇಶನ್ನ ಸ್ನಾನಕ್ಕೆ ಹೊರಟಾಗ ಕಾಯೋದಕ್ಕೆ ಅಂತ ಬಿಟ್ಟು ಹೋಗಿರ್ತಾರೆ ದ್ವಾರದಲ್ಲಿ. ಆಗ ಬಂದಂತಹ ಶಿವ ಪರಮಾತ್ಮ ಗಣೇಶ ತಡೆದಿದ್ದಕ್ಕಾಗಿ, ತಂದೆ ಅಂತ ಗೊತ್ತಿಲ್ಲದೆ ಗಣೇಶ ತಡೆದಿದ್ದಕ್ಕಾಗಿ ಕೋಪಗೊಂಡು ಶಿವ ಪರಮಾತ್ಮ ಆ ಗಣೇಶನ ತಲೆನ ಕತ್ತರಿಸ್ತಾರೆ. ಆಗ ನಂತರ ಬಂದಂತಹ ತಾಯಿ ತುಂಬ ದುಃಖಿತಳಾಗಿ ಶಿವನ ಮೇಲೆ ತುಂಬ ಕೋಪಗೊಳ್ಳುತ್ತಾಳೆ. ಆಗ ಶಿವ ಪರಮಾತ್ಮ ಆನೆಯ ಸೊಂಡಿಲನ್ನು ಗಣೇಶನಿಗೆ ತಲೆಯನ್ನಾಗಿ ಮಾಡ್ತಾರೆ. ಆ ದಿನನ ಕೂಡ ಗಣೇಶ ಚತುರ್ಥಿಯಾಗಿ ಆಚರಣೆ ಮಾಡ್ತಾರೆ ಅನ್ನೋದು ಒಂದು ನಂಬಿಕೆ. ಎರಡು ಇತಿಹಾಸಗಳಿದೆ, ಎರಡು ನಂಬಿಕೆಗಳು.
ಇನ್ನು ಗೌರಿ ಹಬ್ಬಕ್ಕೆ ವಿಶೇಷವಾಗಿ ಪೂಜೆಗೆ ಬಳಸುವಂತಹ ಈ ಹೂವನ್ನ ಗೌರಿ ಹೂವು ಅಂತಲೇ ಕರಿತೀವಿ.
ಭಾರಿ. ಹ್ಮ್.
ಹಾಗೆ ಆ ಕಾಯಿನ ಗೌರಿಕಾಯಿ ಅಥವಾ ಗಂಗೆಕಾಯಿ ಅಂತ ಕೂಡ ಕರೀತಾರೆ. ಇದು ಸಾಮಾನ್ಯವಾಗಿ ಈ ಹಬ್ಬದ ಟೈಮಲ್ಲೇ ಅರಳುತ್ತೆ, ಹಾಗೆ ಈ ಕಾಯಿ ಕೂಡ ಬಿಡುತ್ತೆ. ಅದು ಒಂದು ವಿಶೇಷತೆ ಈ ಹಬ್ಬದ್ದು ಅಂತ ಹೇಳ್ಬೋದು. ಪೂಜೆ ಮಾಡೋದಕ್ಕೆ ಅದನ್ನು ಹೂವನ್ನ ಬಳಸೇ ಬಳಸ್ತಾರೆ ಎಲ್ಲರೂ. ಇನ್ನು ಸಿಟಿ ಕಡೆ ಆದರೆ ಅದನ್ನು ಮಾರ್ಕೆಟಲ್ಲಿ ತಗೊಂಡು ಬರ್ತಾರೆ.
ಹ್ಮ್.
ಇಲ್ಲ ಹಳ್ಳಿ ಕಡೆ ಕೆಲವೊಂದು ಕಡೆ ಬಳ್ಳಿಗಳು ಅದ್ರದ್ದು ಹಬ್ಬಿರುತ್ತೆ, ಅಲ್ಲಿ ಹೂವುಗಳು ಕೂಡ ಬಿಡುತ್ತೆ. ಇನ್ನು ನಮ್ಮ ಸೈಡೆಲ್ಲ ಈ ಹೂವು ಅಲ್ಲಲ್ಲಿ ಬಳ್ಳಿಗಳಲ್ಲಿ ಬಿಡೋದ್ರಿಂದ ಇವಾಗ ಎಲ್ಲ ಕಡೆ ತುಂಬ ಅದನ್ನು ಎಲ್ಲ ಕಿತ್ಬಿಟ್ಟು, ಕಾಡೆಲ್ಲ ಕಿತ್ಬಿಟ್ಟು ತೋಟ ಮಾಡ್ಕೊಂಡಿರೋದ್ರಿಂದ ಅದು ಸಿಗೋದು ಸ್ವಲ್ಪ ಕಷ್ಟ. 2 ದಿನ ಮುಂಚೆನೇ ಹಬ್ಬಕ್ಕೆ ಎಲ್ಲ ಸಿಕ್ಕಿದ್ರೆ ಅದನ್ನು ಕಿತ್ಕೊಂಡು ಬಂದು ಇಟ್ಕೊಂಡಿರ್ತಾರೆ. ಅಷ್ಟು ಸಿಗೋದು ಸ್ವಲ್ಪ ಕಷ್ಟ. ಅದು ನಮಗೆ ಒಂದು 2 ಸಿಕ್ಕಿತ್ತಷ್ಟೆ, ಅದನ್ನು ತೊಗೊಂಡು ಬಂದ್ವಿ, ಪೂಜೆ ಮಾಡಿದ್ವಿ. ಇನ್ನು ಬಾವಿಗೆ, ಆ ಬಾವಿಯ ರಾಟೆಗೆ ಎಲ್ಲ ಪೂಜೆ ಮಾಡಿ ಅಲ್ಲೇ ಬಾವಿಗೆ ದೀಪ ಹಚ್ಚಿ ಪೂಜೆನ ಮಾಡಿದ್ವಿ. ಆ ಗೌರಿ ಹಬ್ಬದಲ್ಲಿ ಸಾಮಾನ್ಯವಾಗಿ ಬಾಗಿಣ ಕೊಡುವಂತಹ ತಮ್ಮ ಮನೆಯ ಮಕ್ಕಳಿಗೆ ಎಷ್ಟೇ ವಯಸ್ಸಾಗಿದ್ರೂ ಕೂಡ ಮಗಳು ಬದುಕಿರೋವರೆಗೂ ಕೂಡ ತವರು ಮನೆಯಿಂದ ಬಾಗಿಣ ಹೋಗಿ ಸೇರೇ ಸೇರುತ್ತೆ ತನ್ನ ಗಂಡನ ಮನೆಯಲ್ಲಿರುವಂತಹ ಮಗಳಿಗೆ. ಅದು ಒಂದು ಆಚರಣೆ. ಹಾಗೆ ಇಲ್ಲಿ ಗೌರಮ್ಮ ಪೂಜೆ ಮಾಡಬೇಕಾದ್ರೂ ಕೂಡ ಮಗಳಿಗೆ ಏನೇನು ಬಾಗಿಣನ ಇಡ್ತೀವೋ ಅದೇ ರೀತಿಯೇ ಪೂಜೆ ಮಾಡೋದು. ಹೂವು, ಹಣ್ಣು, ಬಳೆ, ಕಾಯಿ, ಹೊಸ ಸೀರೆ ಅಥವಾ ರವಿಕೆ ಬಟ್ಟೆ ಇದನ್ನೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಇದನ್ನು ಎಲ್ಲ ಕಡೆ ಇದೇ ಈ ರೀತಿ ಮಾಡ್ತಾರೆ ಅಂತ ಏನಿಲ್ಲ, ಇದು ನಮ್ಮ ಮನೆಯಲ್ಲಿ ಮಾಡುವಂತಹ ಆಚರಣೆ. ನಿಮ್ಮ ಕಡೆ ಯಾವ ರೀತಿಯಾಗಿ ಆಚರಣೆ ಮಾಡ್ತೀರಾ, ಇದೇ ರೀತಿ ಮಾಡ್ತೀರಾ ಅಥವಾ ಬೇರೆ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಇನ್ನು ಬಾವಿಗೆ ಎಲ್ಲ ಬಾಗಿಣನ ಬಿಟ್ಟು ಕೊನೆಯದಾಗಿ ಎಲ್ಲರೂ ಕಂಕಣ ಕಟ್ಕೊಂಡ್ವಿ. ನಂತರ ಗೌರಿ ಹಬ್ಬದಲ್ಲಿ ವಿಶೇಷತೆ ಏನು ಅಂತಂದರೆ ಇದು ಗೌರಿ ದಾರ. ಈ ಗೌರಿ ದಾರನ ಎಲ್ಲರೂ ಕಟ್ಕೋತೀವಿ. ನಾವು ಚಿಕ್ಕವರಿದ್ದಾಗಿಂದನೂ ಕಟ್ಕೊಂಡು ಬಂದಿರೋಂಥ ಅಭ್ಯಾಸ. ಚಿಕ್ಕವರಿದ್ದಾಗ ಯಾರ ಕೈಲಿ ಜಾಸ್ತಿ ಗೌರಿ ದಾರ ಇರುತ್ತೆ ಅನ್ನೋ ಥರ ಕಾಂಪಿಟೇಷನ್ ಇರ್ತಿತ್ತು ನಮಗೆಲ್ಲ. ಅದನ್ನು ನೆನೆಸ್ಕೊಂಡ್ರೆ ಇವಾಗ ನಗು ಬರುತ್ತೆ. ಈಗೆಲ್ಲ ಒಂದು ಕಟ್ಕೊಳ್ಳೋದೇ ಇಲ್ಲ, ಆ ಥರ ಆಗಿದೆ ಇವಾಗ ಜನ್ರೇಷನ್. ಇನ್ನು ಪೂಜೆ ಎಲ್ಲ ಮುಗಿದ ನಂತರ ನಾವು ಅಕ್ಕಪಕ್ಕದ ಮನೆಯವರಿಗೆಲ್ಲ ಕರೆದಿದ್ವಿ ಪೂಜೆಗೆ. ಹಾಗಾಗಿ ಎಲ್ರಿಗೂ ಕೂಡ ಗೌರಿ ದಾರನ ಕಟ್ಟಿ, ಕಂಕಣನ ಕಟ್ಟಿ ಪೂಜೆ ಮಾಡಿದ್ವಿ. ಹಾಗೆ ನನ್ನ ಮಗಳಿಗೆ ಕೂಡ ನಾನು ಗೌರಿ ದಾರನ ಕಟ್ಟಿದೆ. ಅದು ಎಲ್ರಿಗೂ ಕಟ್ಟೋದಕ್ಕಿಂತ ನನ್ನ ಮಗಳಿಗೆ ಕಟ್ಟೋದೇ ತುಂಬ ಡಿಫಿಕಲ್ಟ್ ಟಾಸ್ಕ್ ಅಂತ ಹೇಳ್ಬೋದು. ಅದು ಫಸ್ಟ್ ಟೈಮ್ ಈ ಥರ ಲಂಗ ಎಲ್ಲ ಹಾಕ್ಕೊಂಡು ಬಳೆ ಎಲ್ಲ ಹಾಕ್ಕೊಂಡಿತ್ತು ನನ್ನ ಮಗಳು. ನನಗೆ ನೋಡೋದಕ್ಕೆ ತುಂಬ ಖುಷಿ ಅನ್ನಿಸ್ತಿತ್ತು.
ಗೌರಿದಾರ ಮಗಳೇ.
ಬಟ್ ಒಂದು ಮಿಸ್ಸಿಂಗ್ ಅಂತ ಅಂದರೆ ಅದು ಕೂದಲು. ಈಗಷ್ಟೇ ಮುಡಿ ಕೊಟ್ಟಿರೋದ್ರಿಂದ ಕೂದಲಿರಲಿಲ್ಲ, ಗುಂಡಮ್ಮನ ಥರ ಕಾಣಿಸ್ತಾ ಇತ್ತು. ಹಾಗಾಗಿ ಹೆಂಗೋ ಕಷ್ಟಪಟ್ಟು ಆ ಗೌರಿ ದಾರನ ಕಟ್ಟಿದೆ. ಬಟ್ ಸ್ವಲ್ಪ ಸಮಯದ ನಂತರ ಅದನ್ನು ಕಿತ್ತು ಬಿಸಾಕೇ ಬಿಟ್ಲು ಅವಳು. ಅದನ್ನು ಗಂಟನ್ನು ಎಲ್ಲ ಬಿಚ್ಚಿ ಹೆಂಗೋ ಮಾಡಿ ಬಾಯಲ್ಲಿ ಕೈಯಲ್ಲಿ ಎಲ್ಲ ತೆಗೆದ್ಬಿಟ್ಟು ಅದನ್ನು ಕಿತ್ತಿ ಬಿಸಾಕ್ಬಿಡ್ತು. ಇನ್ನು ಈ ಗೌರಿ ಹಬ್ಬದ ಟೈಮಲ್ಲಿ ಎಲ್ಲ ಹೆಣ್ಮಕ್ಳು ವೆಯ್ಟ್ ಮಾಡೋದು ಏನಕ್ಕೆ ಅಂತಂದರೆ ತವ್ರ ಮನೆಯಿಂದ ಬರುವಂತಹ ಬಾಗಿಣಕ್ಕಾಗಿ. ಕೆಲವರು ಗೌರಿ ಹಬ್ಬದ ದಿನಾನೇ ಬಂದು ಕೊಡುತ್ತಾರೆ. ಹಾಗೆ ಇನ್ನು ಕೆಲವರು ಹಬ್ಬಕ್ಕಿಂತ ಮುಂಚಿತವಾಗಿಯೇ ಬಾಗಿಣನ ಕೊಡ್ತಾರೆ. ಸೊ ಎಲ್ಲ ಹೆಣ್ಮಕ್ಳು ಕೂಡ ತನ್ನ ತವ್ರ ಮನೆಯಿಂದ ಬರುವಂತಹ ಅಣ್ಣ, ತಮ್ಮ, ಅಪ್ಪ ಯಾರಾದರೂ ಬರ್ತಾರೆ ಅಂತ ಕಾಯ್ತಾ ಇರ್ತಾರೆ. ಅವ್ರಿಗೋಸ್ಕರ ಏನಾದರೂ ವಿಶೇಷವಾದ ತಿಂಡಿ ಅಥವಾ ಅಡುಗೆನ ಮಾಡಿಕೊಂಡು ಕಾಯ್ತಾ ಇರ್ತಾರೆ. ಹಾಗೆ ಏನು ತರ್ತಾರೆ ಅನ್ನೋದನ್ನು ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ಅದೊಂದು ವಿಶೇಷವಾದ ಆಚರಣೆ ಈ ಹಬ್ಬದಲ್ಲಿ. ನಂತರ ಎಲ್ಲರಿಗೂ ಪ್ರಸಾದನ ಕೊಟ್ಟು ನಾವು ಈ ಗೌರಮ್ಮನ ಪೂಜೆ ಮಾಡಿದ್ವಲ್ಲ ಬಾವಿ ಹತ್ರ, ಇದನ್ನು ತಗೊಂಡು ಬಂದು ಮನೆಯಲ್ಲಿ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತೀವಿ. ಈ ಥರ ಹಬ್ಬದ ಆಚರಣೆಗಳು ಆ ಸೀಸನಲ್ಲಿ ನಮ್ಮ ಸಂಸ್ಕೃತಿಯಲ್ಲಿ ಇರೋದ್ರಿಂದ, ಅದನ್ನು ಆಚರಣೆ ಮಾಡೋದ್ರಿಂದ ಏನೋ ಒಂಥರ ಮನಸ್ಸಿಗೆ ಖುಷಿ ಸಿಗುತ್ತೆ. ಇನ್ನು ಗಣೇಶ ಹಬ್ಬ ಅಂತೂ ಹುಡುಗರಿಗೆ ಕೇಳೋದೇ ಬೇಡ, ಅವರಂತೂ ಅದನ್ನು ನೆಕ್ಸ್ಟ್ ಲೆವೆಲ್ ಎಂಜಾಯ್ ಮಾಡ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ. ಈ ಗೌರಿ ಹಬ್ಬನ ನಾವು ಹೆಣ್ಮಕ್ಳು ನಮ್ಮ ಮನೆಯಲ್ಲಿ, ಗಂಡನ ಮನೆಯಲ್ಲಿ ಹಾಗೆ ತವ್ರ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ನಾನು ಗಣೇಶ ಹಬ್ಬಕ್ಕೆ ನಾನು ನನ್ನ ತವ್ರ ಮನೆಗೆ ಹೋಗಿದ್ದೆ. ಅಲ್ಲಿ ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇನ್ನು ಹಬ್ಬಕ್ಕೆ ನಾವು ಪಲಾವ್, ಅನ್ನ, ಸಾಂಬಾರು, ಇಡ್ಲಿ, ದೋಸೆ, ಪಾಯಸ, ಕೋಸಂಬರಿ, ಜಾಮೂನು, ವಡೆ ಎಲ್ಲ ಮಾಡಿದ್ವಿ. ಎಲ್ಲದು ತುಂಬ ಚೆನ್ನಾಗಾಗಿತ್ತು. ಹಾಗೆ ನೈವೇದ್ಯನ ಮಾಡಿ ದೇವರಿಗೆಲ್ಲ ಪೂಜೆನ ಮಾಡಿ ಹಬ್ಬನ ಆಚರಣೆನ ಈ ಥರ ಮಾಡಿದ್ವಿ ನಾವು. ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಹಬ್ಬನ ಆಚರಣೆ ಮಾಡ್ತೀರಾ ಅಂತ ನನಗೆ ತಿಳಿಸ್ಕೊಡಿ. ಇನ್ನು ನಂತರ ಹಬ್ಬ ಮುಗಿದ ನಂತರ, ನಮ್ಮ ಪೂಜೆ ಎಲ್ಲ ಮುಗಿದ ನಂತರ ನನ್ನ ತವರು ಮನೆಯಿಂದ ಬಾಗಿಣ ಬಂತು ತಮ್ಮನ ಕಡೆಯಿಂದ. ಇನ್ನು ಹಬ್ಬ ಎಲ್ಲ ಮುಗಿಸಿ ಆದಮೇಲೆ ನನ್ನ ಮಗಳ ಜೊತೆ ಸ್ವಲ್ಪ ಫೋಟೋಸ್ ತಗೊಳ್ಳೋಣ ಅಂತ ನಾವು ಹೊರಗಡೆ ಬಂದ್ವಿ. ತಿಂಡಿ ಎಲ್ಲ ಮುಗಿಸ್ಬಿಟ್ಟು ಹಬ್ಬದ ಅಡುಗೆನ ಎಲ್ಲ ತಿಂದ್ಬಿಟ್ಟು. ಸೊ ಈ ವರ್ಷ ನನ್ನ ಪುಟ್ಟ ಗೌರಿ ಗೌರಿ ಹಬ್ಬದ ದಿನ ಮೊದಲನೇದಾಗಿ ಗೌರಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದು ನನಗಂತೂ ತುಂಬಾ ಖುಷಿ ಆಯಿತು. ನನ್ನನ್ನು ತಾಯಿಯಾಗಿ ಸೆಲೆಕ್ಟ್ ಮಾಡಿದಂಥ ನಿನಗೆ ಕೋಟಿ ಕೋಟಿ ನಮನಗಳು ಕಂದಮ್ಮ. ಇದಾಗಿತ್ತು ನಮ್ಮ ಮನೆಯ ಈ ವರ್ಷದ ಗೌರಿ ಹಬ್ಬದ ಆಚರಣೆ. ಗಣೇಶ ಹಬ್ಬದ ಆಚರಣೆ ಯಾವ ರೀತಿಯಾಗಿ ಮಾಡಿದೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈಗ ಆಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you all for watching.